ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನಿವತ್ತು ಮಾರ್ನಿಂಗ್ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಡೈಲಿ ವ್ಲಾಗು. ಸೊ ಮನೆ ಶಿಫ್ಟಿಂಗ್ ಎಲ್ಲ ಆದಮೇಲೆ ಜೋಡಿಸ್ಕೊಳ್ಳಿಕ್ಕೆ ಒಂದು 10 ಡೇಸ್ ಆಗೋಯ್ತು ನಾವು ಸೆಟಲ್ ಆಗಲಿಕ್ಕೆ. ಸೊ ಅದರಲ್ಲೂ ಸ್ವಲ್ಪ ಟಯರ್ಡ್ ಆಗ್ತಿತ್ತು, ಊರ ಕಡೆ ಹೋದ್ವಿ ಬಂದ್ವಿ ಅಂತ ನಾನು ನೆನ್ನೆ ವ್ಲಾಗಲ್ಲಿ ಕೂಡ ಹೇಳಿದ್ದೆ. ಸೊ ಸ್ವಲ್ಪ ಅಡ್ಜಸ್ಟ್ ಆಗಬೇಕು ಏರಿಯಾಗೆ, ಏರಿಯಾ ಕೂಡ ಚೇಂಜ್ ಮಾಡಿದ್ದೀವಿ. ಹಾಗೆಯೇ ಇಲ್ಲಿ ನಮ್ಗೆ ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಇರಲಿಲ್ಲ. ಸೊ ಸಾಮಾನ್ಯವಾಗಿ ಇವಾಗ ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಮಾಡೋ ಎಲ್ಲ ಮನೆಗಳಲ್ಲೂ ವಾರ್ಡ್ರೋಬ್ ಇರುತ್ತೆ. ಸೊ ಇಲ್ಲಿ ವಾರ್ಡ್ರೋಬ್ ಕೂಡ ಸೆಟ್ ಮಾಡಿಲ್ಲ. ಸೊ ಇವ್ರು ಹೇಗೆ ಕಟ್ಟಿದ್ರು ಹಾಗೇ ಸೇಲ್ ಮಾಡಿದರು. ಸೊ ನಾವು ಆಗ ಸೇಲ್ ಮಾಡಿದ್ರಿಂದ ಸೊ ನಾವು ಕೂಡ ಬಂದಾಗ ಅವ್ರು ರೀಸೆಂಟಾಗಿ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಏನೂ ಆಲ್ಟ್ರೇಷನ್ ಮಾಡಿಸಿಲ್ಲ. ಸೊ ಎಲ್ಲ ಫ್ಯಾನ್ಸು ವಾರ್ಡ್ರೋಬ್ಸ್ ಎಲ್ಲ ನಾವೇ ತೊಗೊಂಬಂದಿದ್ದಾಯಿತು. ಸೊ ಹಾಗಾಗಿ ಬಟ್ಟೆಗಳೆಲ್ಲ ನಾವೆಲ್ಲ ಜೋಡಿಸ್ಕೊಳ್ಳೋದೆಲ್ಲ ಲೇಟೇ ಆಗೋಯ್ತು. ಸೊ ಹಂಗೆ ನನಗೆ ಹೇಗೆ ಬೇಕು ಇವಾಗ, ಸೊ ಹಾಗಾಗಿಯೇ ಸಿಂಪಲ್ಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಮಕ್ಕಳೆಲ್ಲ ಬೇಸಿಗೆ ರಜೆ ಇರೋದ್ರಿಂದ ನಮ್ಮ ಮಕ್ಕಳಿಬ್ರು, ಅಣ್ಣನ ಮಕ್ಕಳಿಬ್ರು, ಅಮ್ಮ, ನಾ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಬೇಕು. ಸೊ ಇವಾಗ ಸಿಂಪಲ್ಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ವಿ. ಸದ್ಯಕ್ಕೆ ಒಂದು ಬೀರು ಇತ್ತು, ಏನಂದರೆ ಪುಣ್ಯ ಅದನ್ನು ಮಾರ್ಬಿಡೋಣ ಅಂದ್ಕೊಂಡಿದ್ವಿ. ಹೋಗಿದ್ದ ಕಡೆ ಎಲ್ಲ ನಮಗೆ ವಾರ್ಡ್ರೋಬ್ ಇರ್ತಾಯಿತ್ತು. ಸದ್ಯ ಅದನ್ನು ನಾವು ಸೇಲ್ ಮಾಡಿಲ್ಲ. ಸೊ ಇವಾಗ ಇನ್ನೊಂದು ತಗೊಂಡಿದ್ದೀವಿ. ಅವಶ್ಯಕತೆ ತುಂಬಾ ಇತ್ತು. ಸೊ ಮಕ್ಳಿಗೆ ಬಟ್ಟೆ, ನಮ್ಮ ಬಟ್ಟೆ, ಹಸ್ಬೆಂಡ್ ಬಟ್ಟೆ ಎಲ್ಲ ಅಂತ ಹೇಳಿ. ಸೊ ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ವೆಜ್ ಕುಷ್ಕ ಮಾಡಿದ್ದೀನಿ. ಅಮ್ಮ ಕೋಡುಬಳೆ ಮಾಡ್ತಾಯಿದ್ದಾರೆ, ಪ್ಲ್ಯಾನ್ ಇದೆ ಕೋಡುಬಳೆ ಮಾಡಬೇಕಂತ. ಸೊ ಮೊನ್ನೆ ಎಲ್ಲ ಬಜ್ಜಿ ಬೋಂಡ ಎಲ್ಲ ಮಾಡ್ಕೊಂಡು ತಿಂದಿದ್ವಿ. ಸೊ ಲಾಸ್ಟ್ ವೀಕು ಈ ಸಲ ನಾನ್ ವೆಜ್ ನಾಳೆ ಪ್ಲ್ಯಾನ್ ಇದೆ. ಮೊನ್ನೆ ಎಲ್ಲ ಸ್ವಲ್ಪ ಕಂಟಿನ್ಯೂಸ್ ಆಗಿ 3 ಡೇಸ್ ನಾನ್ ವೆಜ್ಜೇ ತಿಂದಿದ್ರಿಂದ ಸೊ ಸ್ವಲ್ಪ ಒಂದು ಅಟ್ಲೀಸ್ಟ್ ಒಂದು 4-5 ಡೇಸ್ ಬ್ರೇಕ್ ತಗೊಳ್ಳೋಣ ಅಂತ ಇವತ್ತು ನಾನ್ ವೆಜ್ ಏನೂ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಕೋಡುಬಳೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಬನ್ನಿ ಅಮ್ಮ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ಹಾಗೆ ಕೋಡುಬಳೆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಥೆಂಟಿಕ್ ರೆಸಿಪಿ ಅಂತಲೇ ಹೇಳ್ಬೋದು, ಹಿಂದಿನ ಕಾಲದ ರೆಸಿಪಿ. ಅಮ್ಮ ಪ್ರತಿ ವರ್ಷ ಮಹಾಲಯ ಅಮಾವಾಸ್ಯೆಗೆ ಕೋಡ್ಬಳೆನ ಮಾಡ್ತಾರಲ್ವ, ಸೊ ಅದ್ರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಾನು ಕೂಡ ನೋಡ್ಕೊಬೇಕಲ್ವ, ಸೊ ನಾನೊಂಥರ ಮಾಡೋದು, ಬಟ್ ಅಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬನ್ನಿ ವ್ಲಾಗ್ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಕುಷ್ಕ ರೆಡಿ ಆಗಿದೆ. ಸೊ ಹಸ್ಬೆಂಡ್ಗೆ ಹಾಗೆ ಅಣ್ಣಂಗೆಲ್ಲ ಹಾಕ್ಕೊಟ್ಟಿದ್ದೀನಿ. ಸೊ ಮಕ್ಕಳು ಕ್ರಿಕೆಟ್ ಆಡೋಕ್ಕೆ ಹೋಗಿದ್ದಾರೆ, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಹಾಕ್ಕೊಡೋಣ ಅಂತ ಹೇಳಿ. ಅವ್ರು ಇನ್ನೂ ಬಂದಿಲ್ಲ. ಸೊ ನಮ್ಮ ಹಸ್ಬೆಂಡು ವೀಡಿಯೋ ಮಾಡ್ತಾಯಿದ್ದೆ, ಏನು ಮಾಡ್ತಿದ್ಯಾ ಅಂತ ಕೇಳ್ತಾಯಿದ್ರು. ಸೊ ಅಮ್ಮ ನಾನು ಹುಡುಗರು ಬಂದಮೇಲೆ ತಿನ್ನೋಣ ಅಂತ ಹೇಳಿ ಸೊ ಇವರೆಲ್ಲ ತಿಂತಾಯಿದ್ರು. ಸೊ ಮಾರ್ನಿಂಗ್ ಹೀಗಾಗಿತ್ತು. ಸೊ ಇವಾಗಂತೂ ಬೇಸಿಗೆ ಕಾಲ ಆಗಿರೋದ್ರಿಂದ ಮಧ್ಯಾಹ್ನ ಹೊತ್ತು ಮತ್ತು ನೈಟ್ ಹೊತ್ತು ಅಡುಗೆ ಮನೇಲಿ ನಿಂತು ಅಡುಗೆನೇ ಮಾಡೋಕ್ಕಾಗಲ್ಲ. ಸೊ ಹೇಗಿದೆ ಅಂತ ನಮ್ಮ ಹಸ್ಬೆಂಡ್ಗೆ ಕೇಳಿದೆ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು.
ಸೊ ಹಾಗೆ ನನ್ನ ಮಗ ಅವರ ಅಣ್ಣ ಭಾವ ಎಲ್ಲರಿಗೂ ವೆಯ್ಟ್ ಮಾಡ್ತಾ ಇದ್ದಾನೆ. ಸೊ ನಾನು ನೋಡಿದೆ ಆಚೆ ಅವರಿನ್ನ ಬರೋ ಹಾಗೆ ಕಾಣಿಸ್ಲಿಲ್ಲ. ಸೊ ನಾನು ಬೆಳಗ್ಗೆನೇ ಎದ್ದು ಇವತ್ತು ವಾಷಿಂಗ್ ಮಿಷಿನಿಗೆ ಬಟ್ಟೆ ಕೂಡ ಹಾಕಿದ್ದೆ. ಸೊ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು. ಸೊ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು ಶುಕ್ರವಾರ ಆಗಿದ್ದರಿಂದ. ಸೊ ನನ್ನ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದು ಒಳಗಡೆ ಬಂದು ಅಮ್ಮಂಗೆ ಕೋಡ್ಬಳೆಗೆ ಮಾಡಲಿಕ್ಕೆ ಹೆಲ್ಪ್ ಕೂಡ ಮಾಡಬೇಕು. ಸೊ ಪೂಜೆ ಎಲ್ಲ ಇರೋದ್ರಿಂದ. ಸೊ ನಿನ್ನೆ ಗುರುವಾರ, ಸೊ ನಿನ್ನೆ ಕೂಡ ಪೂಜೆ ವಾರ ಎಲ್ಲ ಆಗಿದೆ. ಸೊ ಇವತ್ತು ಅಷ್ಟು ಜಾಸ್ತಿ ಕೆಲಸ ಇರಲ್ಲ. ನಾನು ನಿಮ್ಗೆ ಹೇಳಿದೆ ಅಲ್ಲ, ಸೊ ಒಂದು ಅಲ್ಮೇರ ಬೀರುನ ತೊಗೊಂಡು ಬಂದಿದ್ದೀವಿ ಅಂತ. ನೋಡಿ, ಈ ರೂಮಲ್ಲೇ ವಾರ್ಡ್ರೋಬ್ ಇರಲಿಲ್ಲ. ಸೊ ಹಸ್ಬೆಂಡ್ ಸ್ವಲ್ಪ ಕ್ವಾಲಿಟಿ ಇರೋದೇ, ಸ್ವಲ್ಪ ಗೇಜ್ ಜಾಸ್ತಿ ಇರೋದಂಥದ್ದು ಗೋದ್ರೇಜ್ ಕಂಪನಿದು ಸ್ವಲ್ಪ ಸ್ಪೇಷಿಯಸ್ ಆಗಿದ್ದಂಥ ಒಂದು ಬೀರುನ ತೆಗ್ಕೊಟ್ಟಿದ್ದಾರೆ. ಸೊ ಮಕ್ಳುಗಳಿಗೆ ಬಟ್ಟೆಗಳಿಡೋದು, ಅವ್ರ ಬಟ್ಟೆಗಳನ್ನ ಇಡೋದು ನಮ್ಮದು ಅಂತ ಎಲ್ಲ ಹೇಳಿ.
ಸೂಪರ್. ಏನದು?
ಚೇನ್ ಅಂತೆ.
ಸೊ ಈ ಬೀರುನಲ್ಲಿ ನಮ್ಮ ಹಸ್ಬೆಂಡ್ ಬಟ್ಟೆ, ಇದರಲ್ಲಿ ನಮ್ಮದು ಮತ್ತು ಮಕ್ಕಳು ಸ್ವಲ್ಪ ಬಟ್ಟೆಗಳನ್ನ ಇಟ್ಕೊಂಡು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಸೊ ಮಕ್ಕಳೆಲ್ಲ ಕ್ರಿಕೆಟ್ ಮುಗಿಸ್ಕೊಂಡು ಆಟ ಆಡಿಕೊಂಡು ಬಂದರು. ಸೊ ಲೇಟರ್ ಎಲ್ಲರೂ ಬಂದಮೇಲೆ ಸೊ ಅಮ್ಮ, ನಾನು, ಹುಡುಗರೆಲ್ಲ ಬ್ರೇಕ್ಫಾಸ್ಟ್ನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ವಿ. ನನ್ನ ಚಿಕ್ಕ ಮಗನ ಜೊತೆ ನಾನು ಹಾಗೆ ಫನ್ನಿಯಾಗಿ ಆಟ ಆಡ್ಕೊಂಡು ಕೂತಿದ್ವಿ. ಸೊ ಅದಾದಮೇಲೆ ಇವಾಗ ಕೋಡುಬಳೆ ಮಾಡಲಿಕ್ಕೆ ಹೋಗಬೇಕು.
ಊಟ ತಿನ್ಬರ. ಕತೆ ಹೇಗಿದೆಯೋ? ಕೋಡುಬಳೆ ಮಾಡ್ತಿದ್ಯಾ?
ಕುಟಳವ.
ಎಳ್ಳು ಇರ್ಬೇಕು ನೋಡ್ತೀನಿ. ಕೋಡ್ಬಳೆನ ಇವತ್ತು?
ಸೊ ಇಲ್ಲಿ ಅಕ್ಕಿ ಹಿಟ್ಟನ್ನ ಲೈಟಾಗಿ ಬಿಸಿ ಮಾಡಿಕೊಂಡ್ರು. ಬಿಸಿ ಮಾಡಿಕೊಂಡು ಪೂರ್ತಿ ನಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟನ್ನ ತಗೊಂಡು ಕಂಪ್ಲೀಟಾಗಿ ಬಿಸಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊಂಡಿದ್ದಾರೆ. ಸೊ ಈ ಸ್ಟೇಜಲ್ಲಿ ಎಳ್ಳು ಕೂಡ ಹಾಕೋಬೇಕು. ಸೊ ಇಲ್ಲಿ ನೋಡಿ, ಉದ್ದಿನಬೇಳೆ ಒಂದು 200 ಗ್ರಾಮ್ಸಷ್ಟು ಉದ್ದಿನಬೇಳೆನ ಕೂಡ ಹಾಗೆ ಅಮ್ಮ ಬೇಯಿಸ್ಕೊಂಡಿದ್ದಾರೆ, ಚೆನ್ನಾಗಿ ಸ್ಮೂತಾಗಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ಇದನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಆ ಅಕ್ಕಿ ಮಿಶ್ರಣಕ್ಕೆ ಸೇರಿಸ್ಕೊಬೇಕು. ಸೊ ಅದಾದಮೇಲೆ ಅಮ್ಮ ಇಲ್ಲಿ ಒಂದು ಜಾರನ್ನ ತಗೊಂಡು ಅದಕ್ಕೆ ಏನೇನು ಬೇಕು ಮಸಾಲೆ, ಲೈಕ್ ಇಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದಾರೆ, ಹಾಗೆ ಒಣಮೆಣ್ಸಿಕಾಯಿ ಹಾಕ್ಕೊಂಡಿದ್ದಾರೆ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ತೆಂಗಿನ ತುರಿನ ಸೇರಿಸ್ಕೊಂಡಿದ್ದಾರೆ, ಸ್ವಲ್ಪ ಜೀರಿಗೆ ಕೂಡ ಇದಕ್ಕೆ ರುಬ್ಬಲಿಕ್ಕೆ ಹಾಕ್ಕೊಂಡಿದ್ದಾರೆ. ಸೊ ಇವಾಗ ಇದನ್ನು ತರಿ ತರಿಯಾಗಿ ರುಬ್ಕೊಳ್ಳೋಣ.
ಸೊ ಇಲ್ಲಿ ನೋಡಿ, ಇಲ್ಲಿ ಜೀರಿಗೆ ಸೇರಿಸ್ಕೊಂಡಿದ್ದಾರೆ ಆಲ್ರೆಡಿ ಬಿಸಿ ಎಲ್ಲ ಮಾಡಿಕೊಂಡು. ಈಗ ಇದನ್ನು ಕೂಡ ರುಬ್ಕೊತೀನಿ ಬನ್ನಿ. ಸೊ ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡಿದ್ದಾರೆ. ಸೊ ಇವಾಗ ಇದನ್ನ ತರಿ ತರಿಯಾಗಿ ರುಬ್ಕೊತಾರೆ. ಇಲ್ಲಿ ಉದ್ದಿನ ಬೇಳೆನ ಬೇಯಿಸ್ಬಿಟ್ಟು ನುಣ್ಣಗೆ ರುಬ್ಕೊಂಡಿದ್ದಾರೆ. ಹಾಗೆ ನಾನು ಆವಾಗಲೇ ಖಾರಕ್ಕೆ ತೋರಿಸಿದಂಥ ಖಾರದ ಈ ರವೆ ಕೂಡ ಅದಕ್ಕೆ ಸೇರಿಸ್ಕೊಂತೀಯಮ್ಮ.
ಹ್ಞೂ.
ಇನ್ನೇನು ಹಾಕ್ತೀಯಾ ಐಟಮ್ ಹೇಳ್ಬಿಡು.
ಎಣ್ಣೆನೂ ತುಪ್ಪನೂ ಐತಾ?
ಹ್ಞೂ.
ತುಪ್ಪ ಐತಾ?
ಹಾಂ.
ಇವು ತುಪ್ಪ.
ಹಾಂ.
ಹ್ಞೂ, ಅದು ಹಾಕ್ತೀನಿ.
ತುಪ್ಪ ಮತ್ತು ಎಣ್ಣೆಯಲ್ಲಿ ಡೈರೆಕ್ಟಾಗಿ ಅಲ್ಲೇ ಹಾಕೊಂತೀಯ, ಇದಕ್ಕೆ ಹಾಕೊಂತೀಯ ರವೆಗೆ?
ಇಲ್ಲ, ಬೇರೆ ಹಾಕ್ತೀನಿ, ಕಾಸಿಬಿಟ್ಟು ಹಾಕೋಬೇಕು.
ಉಪ್ಪು ಹಾಕೊತಾ ಇದ್ದಾರೆ ನೀರಿಗೆ. ಸೊ ಇವಾಗ ರವೆನ ಆಫ್ ಮಾಡ್ಕೊಂಡಿದ್ದಾರೆ. ಅಕ್ಕಿ ಹುರಿದಂಥ ಪಾತ್ರೆಗೇನೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಅರಳುಪ್ಪನ್ನ ಸೇರಿಸ್ಕೊತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ರು. ರವೆ ಕೂಡ ಇಲ್ಲಿ ಕೆಂಪಗೆ ಹುರಿದಿಟ್ಕೊಂಡಿದ್ದಾರೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬೇಕಾ?
ಬೇಡ.
ಸೊ ಇದು ಹಾಕ್ಬಿಟ್ಟು ಇವಾಗ ಎಣ್ಣೆ ತುಪ್ಪ ಹಾಕ್ಬಿಟ್ಟು ನೀರು ಹಾಕೊಂಡು ಕಲಸೋದಾ ಅಷ್ಟೇ. ಖಾರದ ಪುಡಿ ಏನು
ಗೋಲ್ಡ್ ವಿನ್ನರ್.
ಬೇಕು. ಸೊ ಖಾಲಿಯಾಗಿದೆ, ಎಳ್ಳು ತರಿಸ್ತೀನಿ ನೋಡಿ. ಇವಾಗ ಕಾಯ್ದಿರೋ ಎಣ್ಣೆಯನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಕಲರ್ಗೆ ಬೇಕು ಅಂದರೆ ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಪರವಾಗಿಲ್ಲ ಅಂದರೆ ಹೀಗೆ ಕೂಡ ಮಾಡ್ಬೋದು. ಸೊ ನೀವು ನೀರನ್ನ ಹಾಕೊಳ್ಳೋದ್ಕಿಂತ ಮುಂಚೆ ಫಸ್ಟು ಈ ಎಣ್ಣೆ ಮತ್ತು ಉದ್ದಿನ ಏನು ಪೇಸ್ಟ್ ಇದೆ ಅದರಲ್ಲಿ ಮಿಕ್ಸ್ ಮಾಡ್ಕೊಂಬಿಡಿ, ಯಾಕೆಂದರೆ ಕನ್ಸಿಸ್ಟೆನ್ಸಿ ಆಮೇಲೆ ತೆಳು ಆಗಿಬಿಡುತ್ತೆ. ಸೊ ಇವಾಗ ಇದಕ್ಕೆ ಎಳ್ಳನ್ನ ಸೇರಿಸ್ಕೊತಾ ಇದ್ದಾರೆ. ಸೊ ಎಳ್ಳು ಹಾಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿನ ಸೇರಿಸ್ಕೊತಾ ಇದ್ದಾರೆ. ಹಾಗೆ ಕಲ್ಲರ್ಗೆ ಹಾಗೆ ಸ್ವಲ್ಪ ಫ್ಲೇವರ್ಗೆ ಖಾರದ ಪುಡಿನ ಸೇರಿಸ್ಕೊತಿದ್ದಾರೆ. ಇವಾಗ ಬೆಚ್ಚಗೆ ಮಾಡಿಟ್ಕೊಂಡಿದ್ದಂಥ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಇವಾಗ ಕಲಿಸ್ಕೊಂಡು ಬರ್ತಾರೆ. ನೀಟಾಗಿ ನಾದ್ಕೊಂಡು ಹಿಟ್ಟೆಲ್ಲ ಒಂದು ಹದಕ್ಕೆ ತಂದಿಟ್ಕೊತಾರೆ ಈ ರೀತಿಯಾಗಿ.
ಅಮ್ಮ, ನಾನು ಕಳಿಸ್ಲಮ್ಮ?
ಬೇಡ.
ಹೋಗೋದಕ್ಕೆ. ಇವಾಗ ಇದು ಎಷ್ಟೊತ್ತಿರ್ಬೇಕಮ್ಮ?
ನಾನು ಕಾಲು ಗಂಟೆ ಇದ್ರೆ ಸಾಕು.
ಕಾಲು ಗಂಟೆ ಇಟ್ಬಿಟ್ಟು ರೆಡಿ ಟು ಫ್ರೈ ಅಲ್ಲ?
ಮಾಡಿಬಿಡೋದೆ.
ಹಿಂಗೆ ಹಿಂಗೆ ಹಿಂಗೆ.
ನಾನು ಹಿಡ್ಕತೀನಿ.
ಕೋಡ್ಬಳೆ ತಿಂತೀಯ ಮಗನೆ? ಕೋಡ್ಬಳೆನ ನೀನು ತಿಂತೀಯಾ? ನೀನು ಚಿನ್ನಮ್ಮ?
ನಾನು.
ತಿಂತೀಯಾ? ತಿನ್ನಲ್ಲ ಅಂತ.
ತಿಂತೀನಿ. ಇಲ್ಲಿ ಬಿದ್ದವೆ.
ಸೊ ಇವಾಗ 30 ನಿಮಿಷ ಆಗಿದೆ. ಸೊ ನಾವು ಫ್ರೀಯಾಗಿರಲಿ ಅಂತ ಹಾಲಲ್ಲೇ ಇಟ್ಕೊಂಡಿದ್ದೀವಿ. ನಾನು ಗ್ಯಾಸ್ನ ಹಚ್ಕೊಂಡು ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ ಬಾಣಲಿಗೆ. ಸೊ ಅಮ್ಮ ಹಿಟ್ಟೆಲ್ಲ ಹಾಗೆ ನಾದ್ಕೊತಾ ಇದ್ದಾರೆ. ಸೊ 30 ಮಿನಿಟ್ಸ್ ಮೇಲೆ ಬಿಡೋದು ಬೇಡ ಅಂದರು ಅಮ್ಮ, ಮೆತ್ತಗಾಗ್ಬಿಡುತ್ತೆ ಕೋಡ್ಬಳೆ ಅಂತ. ನೋಡಿ, ಈ ರೀತಿಯಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅಮ್ಮ ಒಂದೊಂದಾಗಿ. ಸೊ ಎಣ್ಣೆ ಕಾಯೋದ್ರೊಳಗಡೆ ಅಮ್ಮ ಆಲ್ಮೋಸ್ಟ್ ಒಂದು 2ರಿಂದ 3 ಒಬ್ಬೆಗೆ ಆಗೋವಷ್ಟು ಅದನ್ನೆಲ್ಲ ಒತ್ತಿ ಇಟ್ಕೋತಾ ಇದ್ರು. ನೋಡಿ, ಈ ರೀತಿಯಾಗಿ. ಸೊ ಇಲ್ಲಿ ಎಣ್ಣೆ ಕಾಯ್ದಿದೆಯಾ ಅಂತ ಚೆಕ್ ಮಾಡೋಕ್ಕೆ ಸುಮ್ಮನೆ ಒಂದು ಹಾಕ್ಕೊಂಡಿದ್ದಷ್ಟೇ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಅಮ್ಮ, ತುಂಬ ರುಚಿಯಾಗಿರುತ್ತೆ. ಪ್ರತಿ ವರ್ಷ ಮಹಾಲಯ ಅಮಾವಾಸ್ಯೆಗೆ ಅಮ್ಮ ಈ ರೀತಿಯಾಗಿ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಈ ರೀತಿಯಾಗಿ ಕಜ್ಜಾಯ, ಹಾಗೆಯೇ ಕರ್ಜಿಕಾಯಿ ಎಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡ್ತಾರೆ. ಸೊ ಇದನ್ನು ಚೆಕ್ ಮಾಡ್ತಾ ಇದ್ದೀವಿ ಬೆಂದಿದೆಯಾ ಅಂತ ಹೇಳಿ. ಸೊ ಇದೊಂದು ಬೆಂದಮೇಲೆ ಆಮೇಲೆ ಎಣ್ಣೆ ಕಾಯುತ್ತೆ, ಅಮ್ಮ ಎಲ್ಲ ಒಟ್ಟಿಗೆ ಹಾಕೋತಾರೆ.
ಇಷ್ಟೊತ್ತೆ ಬೇಗ ಬೇಗ ಬೇಯಲಿ. ನೀನು ಮಾಡ್ಕೊತೀಯಾ? ಉಪ್ಪಿನ ರುಚಿ ಸಾಕು ಬಿಡು, ಉಪ್ಪು ಚೆನ್ನಾಗಿ.
ಸೊ ಇವಾಗ ಇಲ್ಲಿ ಎಲ್ಲ ಒತ್ತಿಟ್ಕೋತಾ ಇದ್ದಾರೆ. ನೋಡಿ, ಇದು ಆಲ್ಮೋಸ್ಟ್ ಬೆಂದೋಗಿದೆ. ಸೊ ಎಣ್ಣೆ ಈ ಥರ ಕೊತ ಕೊತ ಅಂತ ಕುದೀತಿರೋದು ಫುಲ್ ಕಂಪ್ಲೀಟಾಗಿ ಸ್ಟಾಪ್ ಆದಮೇಲೆ ಅದು ಬೆಂದಿದೆ ಅಂತ ಅರ್ಥ. ಸೊ ಇದನ್ನ ಇವಾಗ ಈ ಕಡೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಎಷ್ಟು ಸೌಂಡ್ ಬರ್ತಾ ಇದೆ. ಗರಿ ಗರಿಯಾಗಿ ಕೋಡ್ಬಳೆ ತಿನ್ನೋದಕ್ಕೆ ಸಿದ್ಧ. ಬೇಸಿಗೆ ರಜದಲ್ಲಿ ಮಕ್ಕಳು ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಒಂದು 2ರಿಂದ 2.5 ಸೇರಷ್ಟು ಕೋಡ್ಬಳೆನ ಅಮ್ಮ ಪ್ರಿಪೇರ್ ಮಾಡಿದ್ದು.
ಸೊ ನೋಡಿ, ಈ ರೀತಿಯಾಗಿ ಬಂದಿದೆ. ಸೊ ಬೇಯ್ತಾ ಬೇಯ್ತಾನೆ ನಾವೆಲ್ಲ ಮಕ್ಕಳು ನಾವೆಲ್ಲ ಖಾಲಿ ಮಾಡೋಕೆ ಬಿಡ್ತಾಯಿದ್ವಿ. ಸೊ ಇದು ಜಾಸ್ತಿ ಆಗಲಿಕ್ಕೆ ಬಿಡ್ತಾ ಇರಲಿಲ್ಲ. ಹಾಗೆ ಮಕ್ಕಳು ಚಕ್ಲಿ ಕೇಳಿದ್ರು ಅಂತ ಹೇಳಿ ಚಕ್ಲಿ ಕೂಡ ಟ್ರೈ ಮಾಡಿದ್ದಾಯಿತು ಅದೇ ಹಿಟ್ಟಲ್ಲಿ. ಬಟ್ ಅದು ಕೂಡ not bad, ತುಂಬ ಚೆನ್ನಾಗಿ ಬಂತು. ಚೆನ್ನಾಗಿ ಬಂತು. ಚಕ್ಲಿ ಕೂಡ ಮಾಡ್ಕೊಂಡ್ವಿ ಸ್ವಲ್ಪ ಹಾಗೆ ಮಕ್ಕಳು ಖುಷಿಗೋಸ್ಕರ ಅಂತ ಹೇಳಿ. ನೋಡಿ, ಚಕ್ಲಿ ಕೂಡ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಗರಿ ಗರಿಯಾಗಿ ಬಂದಿದೆ.
ಮುಟ್ಟು ಚೆನ್ನಾಗಿಲ್ಲ ಮಮ್ಮಿ.
ಬೇಡ, ಕೋಡ್ಬಳೆನೇ ಜಾಸ್ತಿ ಕ್ವಾಂಟಿಟಿ ಮಾಡಿ ಇಟ್ಕೊಳ್ಳೋಣ ರಜದಲ್ಲಿ ತಿನ್ನೋಕ್ಕೆ ಅಂತ ಕೋಡ್ಬಳೆ ಮಾಡ್ಕೊಂಡಿದ್ದು.
ತಗೊಂಡು ಬಂದೈತೆ. ನಿಪ್ಪಿಟ್ನಂಗೆ ಐತೆ ಒಳಗೊಂದು ನೋಡು.
ನೋಡಿ, ಕೋಡ್ಬಳೆ ಕೂಡ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ.
ದಮ್ಮಂತ ನೋಡು.
Thank you so much for watching.
Chinu.